ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ಸ್ವಲ್ಪ ಡಿಫ್ರೆಂಟ್ ಆದ ವಿಡಿಯೋ. ಅದು ಅಲ್ಲದೆ ನಾಳೆ ಚಂಪಾಷಷ್ಠಿ ಅದ. ನಮ್ಮ ಕಡೆ ಎಲ್ಲ ನಾಳೆ ಹೆಚ್ಚಾಗಿ ಚಂಪಾಷಷ್ಠಿ ದಿವಸ ಕಾರ್ತಿಕ್ ಲಾಸ್ಟ್ ದಿವಸ ಮಾಡ್ತಾರ್ರಿ. ಅಂದ್ರೆ ನಾವು ಎಲ್ಲರ ಯಾವ್ದಾರ ದೇವರಿಗೆ ಕಾರ್ತಿಕ ಉತ್ಸವ, ದೀಪ ಹಚ್ಚೋದು ಇವೆಲ್ಲ ಮಾಡಬೇಕು ಅಂತಂದ್ರೆ ಚಂಪಾಷಷ್ಠಿವರೆಗೂ ಮಾಡ್ಬೋದು. ಹಂಗೆ ನಾಳಿನ ದಿವಸ ಎಲ್ಲ ದೇವಸ್ಥಾನದೊಳಗೆ ಎಲ್ಲ ಚಂಪಾಷಷ್ಠಿ ಭಾಳ ಚಂದ ನಡೀತದ. ನಮ್ಮ ಕಡೆನೂ ಹಂಗೆ. ಈಗ ಮುಂಜಾನೆಯ ರಂಗೋಲಿ, ಅದರ ಜೊತೆ ಜೊತೆಗೆ ಮುಂಜಾನೆಯ ಮಾತು. ಆಸೆಗಳಿಗೆ ಸ್ಪಂದಿಸುವ ಸಂಬಂಧಗಳಿಗಿಂತ ಭಾವನೆಗಳಿಗೆ ಸ್ಪಂದಿಸುವ ಸಂಬಂಧಗಳು ಕೊನೆಯವರೆಗೂ ಗಟ್ಟಿಯಾಗಿ ಉಳಿಯುತ್ತದೆ. ನೋಡ್ರಿ, ಎಷ್ಟು ಅರ್ಥಪೂರ್ಣ ಅದ ಖರೇಂದ್ರ ಇದು. ಆಸೆಗಳಿಗೆ ಸ್ಪಂದ ಸ್ಪಂದಿಸುವ ಸಂಬಂಧಗಳಿಗಿಂತ ಭಾವನೆಗಳಿಗೆ ಸ್ಪಂದಿಸುವ ಸಂಬಂಧಗಳು ಕೊನೆಯವರೆಗೂ ಗಟ್ಟಿಯಾಗಿ ಉಳಿಯುತ್ತದೆ. ಜಗತ್ತಿನಲ್ಲಿ ಕದಿಯಲಾಗದಂಥವು ಏನಾದರೂ ಇದ್ದರೆ ಅವು ವಿದ್ಯೆ, ವಿನಯ, ಸಂಸ್ಕಾರ ಮತ್ತು ಪ್ರತಿಭೆ. ಎಷ್ಟು ಖರೇನೇ ರೀ, ಯಾಕಂದ್ರೆ ಇವು ನಮ್ಮ ಹತ್ರನೇ ಇರ್ತಾವ, ಯಾರು ಕದ್ಕೊಂಡು ಹೋಗಂಗಿಲ್ಲ. ವಿದ್ಯೆ ವಿದ್ಯೆ ನಮ್ಮಲ್ಲಿ ಇತ್ತು ಅಂದ್ರೆ ವಿನಯ ತಾನಾಗೇ ಬರ್ತದ. ಅದ್ರ ಜೊತೆ ಜೊತೆಗೆ ಸಂಸ್ಕಾರ ಮತ್ತು ಪ್ರತಿಭೆ. ವಿದ್ಯೆ ಇತ್ತಂದ್ರೆ ಪ್ರತಿಭೆ ಇರ್ತದ, ಮತ್ತು ಪ್ರತಿಭೆ ಎಲ್ಲಿ ಇರ್ತದೋ ಅಲ್ಲಿ ಸಂಸ್ಕಾರ ಇರ್ತದ. ವಿನಯ ವಿದ್ಯೆ ಎರಡು ಜೊತೆ ಜೊತೆಗೇನೆ ಇರ್ತಾವ. ನಾವು ದಾನ ಮಾಡುವಾಗ ಉಪಯೋಗಿಸುವ ವಸ್ತುವನ್ನೇ ಕೊಡಬೇಕು. ನೀಡಿದ ವಸ್ತುವಿನ ಬೆಲೆ ಅರಿತವನಿಗೆ ಮತ್ತು ಇದನ್ನು ಉಳಿಸಿಕೊಳ್ಳುವವನಿಗೆ ಮಾತ್ರ ದಾನ ಮಾಡಬೇಕು. ಇಲ್ದಿದ್ರೆ ನಾವು ನೀಡಿದ ವಸ್ತುವಿಗೆ ಬೆಲೆಯೇ ಇಲ್ಲವಾದೀತು. ಖರೆ ಅದರಿ, ನಾವು ದಾನ ಮಾಡ್ತೀವಿ, ಅದು ಉಪಯೋಗ ಆಗ್ಬೇಕ್ರಿ ಅವರಿಗೆ. ಅದು ಬಿಟ್ಟು ನಾವು ಎಷ್ಟೇ ಕಾಸ್ಟ್ಲಿಯೆಸ್ಟ್ ಇದ್ದದ್ದು ವಸ್ತುವನ್ನು ನಾವು ದಾನ ಮಾಡಿದ್ರೂ ಕೂಡ ಅದು ಅವರಿಗೆ ಯೂಸ್ ಆಗಂಗಿಲ್ಲ ಅಂತಂದ್ರೆ ನಾವು ದಾನ ಮಾಡಿನೂ ಉಪಯೋಗ ಆಗಂಗಿಲ್ಲ. ಅಂದ್ರೆ ಏನು, ನಾವು ಕೊಟ್ಟ ವಸ್ತು ಅವರಿಗೆ ಖುಷಿಯನ್ನ ಕೊಡಬೇಕು. ದಾನ ಅಂದ್ರೆ ಏನ್ರಿ, ನಾವು ಏನೇ ಒಂದು ಕೊಟ್ಟರು ಇಸ್ಕೊಂಡವರು ಅದ್ರ ಒಳಗೆ ಖುಷಿ ಪಡಬೇಕು. ಅದಕ್ಕೆ ನಾವು ನೋಡ್ರಿ, ಒಂದು ಮಗುವಿಗೆ ಏನು ಇಷ್ಟ ಆಗ್ತದೋ ಅದನ್ನು ಕೊಡ್ತೀವಿ. ಅದಕ್ಕೊಂದು ಕಾಸ್ಟ್ಲಿಯೆಸ್ಟ್ ಡ್ರೆಸ್ ತಂದು ಕೊಟ್ವಿ ಅಂದ್ರೆ ಅದಕ್ಕೇನು ಗೊತ್ತಾಗ್ತದೇನ್ರಿ? ಅದಕ್ಕೊಂದು ಹಂಡ್ರೆಡ್ ರುಪೀಸ್ ಡ್ರೆಸ್ಸು ಗೊತ್ತಾಗಂಗಿಲ್ಲ, ಒಂದು ಸಾವಿರ ರೂಪಾಯಿ ಡ್ರೆಸ್ಸೂ ಗೊತ್ತಾಗಂಗಿಲ್ಲ. ಅದೇ ಒಂದು ಅದಕ್ಕೆ ತಿನ್ನುವಂಥ ವಸ್ತುವನ್ನು ಅದ್ರ ಕೈಯಲ್ಲಿ ಒಂದು ಆಟಿಕೆ ಸಾಮಾನ ಕೊಟ್ವಿ ಅಂದ್ರೆ ಖುಷಿಯಾಗಿ ತಗೊಂಡು ಆಟ ಆಡ್ತದ. ಅವಾಗ ಮಗು ಎಷ್ಟು ಸಂತೋಷ ಪಡ್ತದ್ರಿ. ಹಾಗೇನೆ ನಾವು ಏನಾದರೂ ದಾನ ಮಾಡಬೇಕು ಅಂತಂದ್ರೆ ಅದು ಆ ದಾನ ಯಾರು ಇಸ್ಕೋತಾರೋ ಅವರಿಗೆ ಅದು ಉಪಯೋಗ ಆಗಿರಬೇಕು. ಎಷ್ಟು ಅರ್ಥಪೂರ್ಣ ಅದನ್ರಿ. ಅದಕ್ಕೆ ರೀ ನಾವು ಏನರ ದಾನ ಮಾಡಿದ್ರೆ ಅದು ಯಾರಿಗೆ ಕೊಡ್ತಿರ್ತೀವಿ ಅವರಿಗೆ ಅದು ಉಪಯೋಗ ಆಗಿರಬೇಕು, ಅವ್ರು ಅದನ್ನು ಖುಷಿಯಿಂದ ತಗೋಬೇಕು. ಆವಾಗ ನಾವು ಮಾಡಿದ ದಾನಕ್ಕೆ ಬಹಳಷ್ಟು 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 ಬೆಲೆ ಬರ್ತದೆ ನೋಡ್ರಿ, ಮತ್ತು ಅಷ್ಟೇ ಸಾರ್ಥಕನಿ ಸಾರ್ಥಕತೆಯೂ ಸಿಗ್ತದೆ. ಹೌದಿಲ್ರಿ? ನೋಡ್ರಿ, ಇವತ್ತಿನ ಮುಂಜಾನೆ ಮಾತು ಬಹಳ ಚಂದ ಇತ್ತು ಅಲ್ಲೇನ್ರಿ? ಇವತ್ತ ಮಂಗಳವಾರ ರೀ. ಮಂಗಳವಾರ ಅಂದ್ರೆ ನಮ್ಮಲ್ಲಿ ಮಂಗಳವಾರ ಉಪವಾಸ ಹಿಡಿಯೋದು. ಉಪವಾಸ ಅಂತಂದ್ರೆ ದಶಮಿ ಮಾಡ್ಕೊಂಡು ತಿನ್ಬೇಕಂತ ನಮ್ಮ ಅತ್ತೆ ಹೇಳ್ಯಾರ. ಹಾಗಾಗಿ ಎವ್ರಿ ಇಯರ್ ನಾವು ದಶಮಿನೇ ಮಾಡ್ಕೊಂಡು ಒಂದು ಟೈಮು. ದಶಮಿ ಅಂದ್ರೆ ಏನು ಭಾಳ ಮಂದಿಗೆ ಗೊತ್ತಿರ್ತದ, ಆದರೂ ಕೂಡ ಹೇಳ್ತೀನಿ. ಹಾಲಿನೊಳಗೆ ಭಕ್ರಿ ಹಿಟ್ಟು ಹಾಲಿನೊಳಗೆ ಕಲಿಸಿ ಮಾಡುವುದಕ್ಕೆ ಭಕ್ರಿ ಅನ್ನೋ ಬದಲಿ ನಾವು ದಶಮಿ ಅಂತ ಕರಿತೀವಿ. ಅವನ್ನೇ ದಶಮಿನೇ ಮಾಡಿಕೊಂಡು ಒಂದು ಟೈಮ್ ತಿಂದು ಇನ್ನೊಂದು ಟೈಮ್ ಉಪವಾಸ ಇರೋದಕ್ಕೆ ಇವತ್ತಿನ ದಿವಸ ಅಂದ್ರೆ ಐದು ಆಗ್ಬೇಕ್ರಿ. ಮಂಗಳವಾರ ಶುಕ್ರವಾರ ಸೇರಿ ಐದು ವಾರ ಉಪವಾಸ ಮಾಡೋದು ಕುಲದೇವರಿಗೆ. ಹಾಗಾಗಿ ಇವತ್ತಿನ ದಿವಸ ನಾನು ಇವತ್ತೇ ಹಿಡ್ದೀನಿ, ನಮ್ಮ ಅತ್ತೆನೂ ಕೂಡ ಇವತ್ತೇ ಮಾಡ್ಲಿಕತ್ತಾರ. ಹಾಗಾಗಿ ಇವತ್ತು ಮತ್ತು ಮತ್ತು ಉಪವಾಸ ಮಾಡೋ ಹೊತ್ನ್ಯಾಗ ಅಮಾವಾಸ್ಯೆ, ಹುಣ್ಣಿಮೆ, ದ್ವಾದಶಿ ಇವು ಇರಬಾರ್ದು. ಅವನು ಬಿಟ್ಟು ಉಳಿದು ಮಾಡಬೇಕು. ಅಂದ್ರೆ ಐದಾಗ್ಬೇಕ್ರಿ ಒಟ್ಟು. ಹೋಳಿ ಹುಣ್ಣಿಮೆ ಅಷ್ಟೊತ್ತಿಗೆ ಐದು ಉಪವಾಸಗಳು ಮುಗಿಬೇಕಂತದ ನೋಡ್ರಿ. ಇವತ್ತು ಬನಶಂಕರಿ ಪೂಜೆ ಒಂಚೂರು ನಮ್ಮ ಮನೆಯೊಳಗೆ ಲಘು ಆಗಿತ್ತು, ಇನ್ನು ಹೂವಿನ ಮಾಲಿಯವರು ಬಂದಿದ್ದಿಲ್ಲ. ಹಾಗಾಗಿ ಪೂಜೆ ಎಲ್ಲ ಮುಗಿಸಿದೆ. ಆಮೇಲೆ ಹೂವು ಹಾಕಿದ್ರಾಯ್ತು. ಆರೂವರೆ ಏಳಕ್ಕೆ ಬರ್ತಾರೆ, ಏಳು ಏಳು ಏಳುವರೆಗೆ ಬರ್ತಾರೆ ಹೂವಿನವರು. ಅದಕ್ಕೆ ಅಲ್ಲಿ ತನಕ ಏನು ವೇಟ್ ಮಾಡೋದು ಅಂತ ತಿಳ್ಕೊಂಡು ಬನಶಂಕರಿ ಪೂಜಾ ಮತ್ತು ಫೋಟೋ ಪೂಜಾ ಮತ್ತು ಉಡಿ ತುಂಬುದು, ಪುಟಾಣಿ ಸಕ್ರೆ ನೈವೇದ್ಯ ಇಷ್ಟ ಆಗ್ಯದ ನೋಡ್ರಿ. ಮತ್ತು ಈಗ ಇವರು ಎಲ್ಲಾರನ್ನೂ ದಶಮಿನೇ ಮಾಡಂತಂದ್ರು. ಹಾಗಾಗಿ ಒಂದಿಷ್ಟು ದಶಮಿ ಎಲ್ರಿಗೂ ಎರಡೆರಡು ಎರಡೆರಡು ಬರೋ ಹಂಗೆ ಮಾಡೀನಿ, ಲಟ್ಟಿಸಿ ಮಾಡೀನಿ. ಮತ್ತು ಇನ್ನೂ ಒಂದು ಚಟ್ನಿ ಮಾಡೀನಿ, ಮೆಕ್ಕಿಕಾಯಿ ಚಟ್ನಿ ಸಿಂಪಲ್ಲಾಗಿ ಮಾಡೀನಿ ರೀ. ಮೊದಲ ಒಂದ್ರೊಳಗೆ ಎರಡು ಹೆಚ್ಚಿಟ್ಕೊಂಡು ಅವನ್ನ ಹಸಿಮೆಣ್ಸಿನ್ಕಾಯಿ ಹಾಕಿದ್ರು ನಡೀತದ, ನಾನು ಖಾರ ಪುಡಿ ಹಾಕಿ ಮಾಡೀನಿ. ಸ್ವಲ್ಪ ಎಣ್ಣೆ ಹಾಕಿ ಒಂದಿಷ್ಟು ಹಸಿ ಶೇಂಗಾ, ಒಂದು ಎರಡು ಮುಷ್ಟಿಯಷ್ಟು ಹಸಿ ಶೇಂಗಾ ಹಾಕಿ ತಾಳಸ್ಕೋತೀನಿ. ಮೆಕ್ಕೆಕಾಯಿ ಚಟ್ನಿ ಮಾಡ್ಲಿಕತ್ತೀನಿ ರೀ. ಆಮೇಲೆ ಸ್ವಲ್ಪ ರೀ ಸ್ವಲ್ಪ ತಾಳಸ್ಕೊಂಡು ಅದರೊಳಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಜೀರಿಗೆ, ಸ್ವಲ್ಪ ಬೆಲ್ಲ, ಯಾಕಂದ್ರೆ ಮೆಕ್ಕೆಕಾಯಿ ಸ್ವಲ್ಪ ಹುಳಿ ಇರ್ತಾವ, ಹಾಗಾಗಿ ಇಷ್ಟು ಹಾಕಿ ಮಿಕ್ಸಿ ಹಾಕಿಬಿಟ್ರೆ ಮುಗೀತು ನೋಡ್ರಿ, ಮೆಕ್ಕೆಕಾಯಿ ಚಟ್ನಿ ರೆಡಿ ಆಗ್ತದೆ. ಈಗೇನದ ಹಾಲೊಳಗೆ ಹಾಲು ಭಾಳ ಹಾಕಂಗಿಲ್ಲ ಒಬ್ಬೊಬ್ರು, ಹಾಲೊಳಗೆ ಸ್ವಲ್ಪ ನೀರು ಮಿಕ್ಸ್ ಮಾಡಿನೂ ಮಾಡ್ತಾರೆ ದಶಮಿ. ಆದ್ರೆ ನಾನು ಫುಲ್ ಹಾಲೊಳಗೆ ಮಾಡ್ಲಿಕತ್ತೀನಿ ರೀ. ಹಾಲು ಬಿಸಿ ಮಾಡಿಕೊಂಡು ಹಿಟ್ಟೊಳಗೆ ಹಾಕ್ಕೊಂಡು ಹೆಸರೇನು ಹಾಕ್ಕೋತೀವಲ್ರಿ, ಅದ್ರ ಬದಲಾಗಿ ಬಿಸಿ ಹಾಲು ಹಾಕಿ ಚೆಂದಾಗಿ ಕಲಿಸ್ಕೊಂಡು ನಾನು ಬಕ್ರಿ ಅನ್ನಂಗಿಲ್ಲ ಅಷ್ಟ ದಶಮಿ ಮಾಡಿ ತೆಗಿತೀನಿ ರೀ. ಈಗ ಚಟ್ನಿ ಅಂತೂ ಸೂಪರಾಗಿ ಆಗ್ಯದ. ಇಷ್ಟ ನೋಡ್ರಿ ಇವತ್ತಿನ ಸಿಂಪಲ್ ಅಡಿಗೆ, ಸಿಂಪಲ್ ಆದ ಅಡಿಗೆ ಅದ ರೀ. ನೋಡ್ರಿ, ಇದಕ್ಕೆ ಜೀರಿಗೆ, ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಸ್ವಲ್ಪ ಬೆಲ್ಲ ಹಾಕಿ ಮಿಕ್ಸಿ ಮಾಡಿ ತೆಗೆದ್ಬಿಡ್ತೀನಿ. ಇದಕ್ಕೇನದ ಸ್ವಲ್ಪ ಒಗ್ಗರಣೆ ರೀ. ಒಗ್ಗರಣೆ ಅಂದ್ರೆ ಏನು, ಅದರೊಳಗೆ ಒಂದು ಎರಡು ಸ್ಪೂನ್ನಷ್ಟು ಎಣ್ಣೆ, ಜೀರಿಗೆ, ಸಾಸ್ವೆ, ನೀವು ಕರಿಬೇವನ್ನು ಹಾಕ್ಬೋದು, ಇಂಗು, ಅರಿಶಿನ ಪುಡಿ ಇಷ್ಟು ಹಾಕಿ ಆರಿದ ಮೇಲೆ ಈ ಚಟ್ನಿಗೇನದ ಈ ಒಗ್ಗರಣೆ ಹಾಕಿಬಿಡೋದು. ಮಸ್ತ್ ಟೇಸ್ಟಿಯಾದ ಮೆಕ್ಕಿಕಾಯಿ ಚಟ್ನಿ ರೆಡಿ ಆಗ್ತದೆ ನೋಡ್ರಿ. ಖರೇನೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತದೆ ಇದು. ಭಕ್ರಿಗೆ, ಚಪಾತಿಗೆ, ಅನ್ನಕ್ಕೆ ಎಲ್ಲದಕ್ಕೂ ಹೇಳಿ ಮಾಡಿಸಿದ ಚಟ್ನಿ ನೋಡ್ರಿ, ಭಾಳ ಸೂಪರಾಗಿ ಆಗ್ತದೆ.
ನೀವು ಮೆಕ್ಕೆಕಾಯಿ ಚಟ್ನಿ ಹ್ಯಾಂಗೆ ಮಾಡ್ತೀರಿ ಅಂಥೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಮತ್ತು ಇನ್ನೊಂದು ಟೈಪ್ ರೀ, ಇನ್ನೊಂದು ಸರಿ ಮಾಡಿ ತೋರಿಸ್ತೀನಿ. ಸ್ವಲ್ಪ ಡಿಫ್ರೆಂಟ್ ಆಗ್ಯದ, ಅದನ್ನು ಕೂಡ ಒಂದು ಸರಿ ಮಾಡಿ ತೋರಿಸ್ತೀನಿ ಮೆಕ್ಕೆಕಾಯಿ ಚಟ್ನಿ. ಅದು ಕೂಡ ಟೇಸ್ಟ್ ಆಗ್ತದೆ. ಈಗ ಸದ್ಯಕ್ಕೆ ಹಿಂಗೆ ಮಾಡೀನಿ. ಇದ್ರೊಳಗೆ ಒಂದು ಅರ್ಧ ಲಿಂಬೆ ಹಣ್ಣೊಳಗೆ ಒಂದು ಅರ್ಧ ಲಿಂಬೆ ಹಣ್ಣು ಹಿಂಡುದು ನೋಡ್ರಿ. ಯಾಕಂದ್ರೆ ಸ್ವಲ್ಪ ಬೆಲ್ಲ ಹಾಕಿರ್ತೀವಲ್ಲ, ಟೇಸ್ಟ್ ಕೊಡ್ತದ್ರಿ. ಮತ್ತು ಬೇಕಂದ್ರೆ ನಾವು ಕೋತಂಬರಿನೂ ಹಾಕ್ಬೋದು. ಮತ್ತು ಕೋತಂಬರಿ ನಾವು ಬಿಸಿ ಮಾಡ್ಕೊಳ್ಳುವಾಗ ಕೋತಂಬರಿ ಹಾಕಿ ಬಿಸಿ ಮಾಡಿಕೊಂಡ್ರು ಚಲೋ ಆಗ್ತದೆ. ಇಲ್ಲ ಅಂದರೆ ಇದನ್ನ ಹಿನ್ನ ಮಾಡಿಲ್ಲ, ಹಿಂಗೆ ಮಾಡಿದರೂ ಕೂಡ ಟೇಸ್ಟ್ ಆಗ್ತದೆ. ನೀವು ಯಾವ ಟೈಪ್ ಮಾಡ್ತೀರಿ ಅಂತ ಹೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಈಗ ಇಷ್ಟ ಆಯ್ತು ರೀ ದಶಮಿ ಮತ್ತು ಚಟ್ನಿ ಇವತ್ತಿಂದು ಇಷ್ಟ ಸಿಂಪಲ್ಲಾದ ಅಡುಗೆ ನಮ್ಮದು. ಹೇಳಿದೆ ಯಾಕೆ ಇಷ್ಟು ಸಿಂಪಲ್ಲಾಗಿ ಇತ್ತು ಅಂಥೇಳಿ. ಮತ್ತು ಎಲ್ಲರೂ ಕೇಳ್ತಿರ್ತೀರಿ, ಗುರುವಾರ ಲಕ್ಷ್ಮೀ ಪೂಜಾ ತಯಾರಿ ಮಾಡಿಕೊಂಡ್ರೋ ಇಲ್ಲೋ ಅಂಥೇಳಿ. ಇನ್ನು ಅದಕ್ಕೆ ಈಗ ಒಬ್ಬೊಬ್ಬರಿಗೆ ಫಸ್ಟ್ ಟೈಮ್ ಯಾರು ಮಾಡ್ತಿರ್ತಾರೆ ಅವರಿಗೆ ಈಸಿ ಆಗ್ತದೆ, ಅದ್ರ ಸಲುವಾಗಿ ತೋರಿಸ್ಲಿಕತ್ತೀನಿ. ನಿಮ್ಮ ಸಲುವಾಗಿ ಒಂದು ದಿವಸ ಅಡ್ವಾನ್ಸ್ ಆಗಿ ನಾನು ಎಲ್ಲ ರೆಡಿ ಇಟ್ಕೊಂಡೆ ನೋಡ್ರಿ. ಬತ್ತಿ ಮಾಡಿಕೊಂಡೆ, ಅಷ್ಟು ತಯಾರಿ ಫುಲ್ ಗುರುವಾರ ಲಕ್ಷ್ಮೀದು ಫುಲ್ ತಯಾರಿ ಮಾಡ್ಕೊಂಡೀನಿ ನೋಡ್ರಿ. ಚಟ್ನಿ ಮತ್ತು ದಶಮಿ ಹಾಲೊಳಗೆ ಏನು ಮಾಡ್ತೀವಲ್ರಿ, ಭಾಳ ಸ್ಮೂತಿ ಆಗ್ತಾವ್ರಿ. ಭಾಳ ಅಂದ್ರೆ ಭಾಳ ಸ್ಮೂತಾಗಿ ಆಗ್ತವೆ ನೋಡ್ರಿ. ಹಿಂಗಾಗ್ತಾವೆ, ಪದರ್ ಪದರ್ ಅಂತೂ ಆಗ್ಯಾವ, ಎಲ್ಲನೂ ಮಸ್ತ್ ಉಬ್ಬ್ಯಾವ ನೋಡಿರಿ ನೀವು. ಅದನ್ನೊಂದು ಸ್ವಲ್ಪ ಫಾಸ್ಟಾಗಿ ಮಾಡಿದೆ, ಯಾಕಂದ್ರೆ ಸಾಕಷ್ಟು ಸರಿ ನೀವು ನೋಡೇ ಇದ್ದೀರಿ ಭಕ್ರಿ ಮಾಡೋದು ಎಲ್ಲ. ಅದಕ್ಕೇನದ ಮುಂದೆ ಇನ್ನೂ ನಾ ಪೂಜಾ ತಯಾರಿ ಏನೇನು ಮಾಡ್ಕೊಂಡೆ ಅನ್ನೋದನ್ನು ತೋರಿಸ್ಬೇಕಾಗಿತ್ತಲ್ರಿ. ಅದಕ್ಕೆ ಒಂಚೂರು ಮಾಡೋದು ದಶಮಿ ಮಾಡೋದು ನಾ ಸ್ವಲ್ಪ ಸ್ಪೀಡಾಗಿ ಮಾಡೀನಿ ನೋಡ್ರಿ. ಟೇಸ್ಟ್ ನೋಡಿ, ಒನ್ ಬೈಟ್ ಟೇಸ್ಟ್ ನೋಡಿ ಹೆಂಗಾಗಿತ್ತು ಅಂತೇಳಿ ಕಮೆಂಟ್ ಮಾಡಿ ತಿಳಿಸೋದು ಮರಿಬೇಡ್ರಿ. ಈಗ ಗುರುವಾರ ಲಕ್ಷ್ಮಿ ಪೂಜಾ ತಯಾರಿ ಒಂದಿಷ್ಟು ಹಾಲು ತೊಗೊಂಡೀನಿ. ಮತ್ತು ಫಸ್ಟ್ ಗೆಜ್ಜೆ ವಸ್ತ್ರ ಗೆಜ್ಜೆ ವಸ್ತ್ರ ಮಾಡಿ ಇಟ್ಕೋತೀನಿ ರೀ. ಮತ್ತು ನೀರು ಹಚ್ಚಿ ಮಾಡ್ತಾರೆ ಒಬ್ಬೊಬ್ಬರು, ಹಾಗೆಲ್ಲ ಮಾಡ್ಲಿಕ್ಕೆ ಹೋಗಬೇಡ್ರಿ. ಹಾಲು ಹಚ್ಚೇ ಮಾಡಿರಿ. ಯಾಕಂದ್ರೆ ಹಾಲು ತುಪ್ಪ ಇವು ತುಪ್ಪ ಭಾಳ ಶ್ರೇಷ್ಠವಾದದ್ದು. ಅಂದ್ರೆ ಅವು ಮುಸುರಿ ಎಂಜಲ ಹೀಗೆಲ್ಲ ಬರಂಗಿಲ್ಲ ರೀ. ಅದರ ಸಲುವಾಗಿ ಭಾಳ ಶ್ರೇಷ್ಠವಾದದ್ದು ಇವು ಗೆಜ್ಜೆ ವಸ್ತ್ರ ಮಾಡೋದಾಗಲಿ, ಹೂಬತ್ತಿ ಮಾಡೋದಾಗಲಿ, ಇವಕ್ಕೇನದ ನೀವು ಆದಷ್ಟು ಹಾಲು ಹಚ್ಚೆ ಮಾಡಿರಿ. ಆಮೇಲಂತೂ ತುಪ್ಪದ ಬತ್ತಿ ಮತ್ತು ಗೆಜ್ಜೆ ವಸ್ತ್ರಕ್ಕೆ ಕುಂಕುಮ ಅರಿಶಿನ ಕುಂಕುಮ ಹಚ್ಚಬೇಕಾದ್ರೆ ನಾವು ತುಪ್ಪದೊಳಗೆ ಕಲಸ್ಕೋತೀವಿ, ಹೌದಿಲ್ರಿ? ನಾನಂತೂ ಹಿಂಗೆ ಮಾಡ್ತೀನಿ, ನೀವು ಎಲ್ಲರೂ ಹಿಂಗೆ ಮಾಡ್ತಿರ್ಬೋದು ಅನ್ನಿಸ್ತದೆ. ಆದರೂ ಒಬ್ಬೊಬ್ಬರು ಸ್ಟಾರ್ಟಿಂಗ್ ಇದ್ದವರು ಗೊತ್ತಿರಂಗಿಲ್ಲ, ಕಮೆಂಟ್ ಮಾಡಿರ್ತೀರಿ ಇದೇ ಫಸ್ಟ್ ಟೈಮ್ ಮಾಡ್ಲಿಕತ್ತೀನಿ ಅಂತ ಹೇಳಿ. ಹಂಗೆ ನಾವು ನಾನು ಹಿಂಗೂ ಮಾಡ್ತಿರ್ತೀನಿ ರೀ. ನನ್ನ ಜೊತೆ ಜೊತೆಗೆ ನಿಮಗೂ ಕೂಡ ಹೇಳಿಬಿಟ್ರೆ ಗೊತ್ತಿರ್ಲಾರ್ದವ್ರಿಗೂ ಗೊತ್ತಾಗ್ತದಲ್ಲ, ಅದ್ರ ಸಲುವಾಗಿ ತೋರಿಸಿರ್ತೀನಿ ನೋಡ್ರಿ.
ಆಯ್ತಾ? ಇಷ್ಟು ಈಗ ಗೆಜ್ಜೆ ವಸ್ತ್ರ ಆಯಿತು. ಇನ್ನೇನದ ಹೂ ಬತ್ತಿ ಮಾಡಿ ತಕ್ಕೋತೀನಿ ನೋಡ್ರಿ. ಹೂಬತ್ತಿನೂ ಬಹಳ ಫಾಸ್ಟ್ ಮಾಡ್ತೀನಿ ಈಗ. ಮೊದಲು ಅದೇ ನಾನು ಫಸ್ಟ್ ಫಸ್ಟ್ ಮಾಡೋ ಹೊತ್ನ್ಯಾಗ ನಿಮ್ಗೆ ಒಂದು ಟೂ ಇಯರ್ಸ್ ಬ್ಯಾಕ್ ತೋರಿಸಿದ್ದೆ, one and half year back ಅದೇ ಫಸ್ಟ್ ಟೈಮ್ ಮಾಡಿದ್ದು ನಾನು. ಹಂಗೆ ಈಗಂತೂ ವಾರದಾಗ ಒಂದು ಎರಡು ಸರಿ, ಆಮೇಲೆ ಕಂಪಲ್ಸರಿ ಏಕಾದಶಿ ದಿವಸ ಅಂತೂ ಕಂಪಲ್ಸರಿ ಮಾಡ್ತೀನಿ ರೀ. ಎಷ್ಟಾಗ್ತದೋ ಅಷ್ಟು ಒಂದು ಹಾಫ್ ಆ್ಯನ್ ಅವರ್ ಒನ್ ಅವರೇ ಕೂತು ಎಷ್ಟು ಸಾಧ್ಯನೋ ಅಷ್ಟು ನಾನು ಮಾಡಿ ತಕ್ಕೋತೀನಿ. ಅವು ಮುಂದೊಂದು ಹದಿನೈದು ದಿವ್ಸ ತನಕನೂ ನನಗೆ ಗೆಜ್ಜೆ ವಸ್ತ್ರ ಮತ್ತು ಹೂಬತ್ತಿ ಆಗಿರ್ತಾವೆ, ಬೇಕಾಗ್ತಾವ್ರಿ ಡೈಲಿ. ಏನೂ ಇಲ್ಲ ಅಂತಂದ್ರು ಈ ಕಾರ್ತಿಕ್ ಮಾಸನಾಗ ಜಾಸ್ತಿ ಹೋಗ್ಯಾವ. ಇಲ್ದಿದ್ರೂ ಸತೇಕ ದಿನ ಒಂದು ಎಂಟು ಹತ್ತು ಜೋಡಿ ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದರೇ ನಮಗೆ ಡೈಲಿ ಬೇಕಾಗ್ತಾವ್ರಿ. ಅದಕ್ಕಿಂತ ಗೆಜ್ಜೆ ವಸ್ತ್ರ ಮತ್ತು ಹೂಬತ್ತಿ. ಗೆಜ್ಜೆ ವಸ್ತ್ರ ವಾರದೊಳಗೆ ಎರಡು ಸರಿ ನಾಲ್ಕು ಸರಿ ಬೇಕಾಗ್ತದೆ. ಆದ್ರೆ ಹೂಬತ್ತಿ ಮಾತ್ರ ದಿನ ನಿತ್ಯ ಬೇಕಾಗ್ತಾವ. ತುಪ್ಪದ ಬತ್ತಿ ತೊಯ್ಸಿಡೋದು ನೋಡ್ತಿರಲ್ಲ, ನಿಮಗೂ ಪೂಜೆ ನಾನು ಶೇರ್ ಮಾಡ್ಕೊಂಡೇ ಇರ್ತೀನಿ, ನೋಡ್ತೀರಿ. ದಿನನಿತ್ಯ ನಮ್ಗೆ ಬೇಕಾಗ್ತಾವೆ ಜಾಸ್ತಿ. ಮತ್ತು ಸಾಯಂಕಾಲನೂ ಬೇಕಾಗ್ತಾವ್ರಿ. ನಿಮಗೆ ತೋರಿಸಿಲ್ಲ ನಾನು ಜಾಸ್ತಿ, ಸಾಯಂಕಾಲದ್ದು ಒಂದೆರಡು ಸರಿ ಲಾಗ್ ಮಾಡಿ ತೋರಿಸ್ತೀನಂತ. ಇಷ್ಟು ಹೂಬತ್ತಿ ಅದು ಮಾಡಿಕೊಂಡು ಇನ್ನು ತುಪ್ಪದ ಬತ್ತಿ ತೊಯ್ಸಿಟ್ಕೊಂಡು ಏನೇನು ಬೇಕು ಎಲ್ಲನೂ ನಾನು ಏನು ರೆಡಿ ಇಟ್ಕೊಂಡಿನಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ನೋಡ್ರಿ.
ಈಗೇನದ ತುಪ್ಪದ ಬತ್ತಿ ತೊಯ್ಸಿಡ್ಲಿಕತ್ತೀನಿ. ಮತ್ತು ತುಪ್ಪ ಸ್ವಲ್ಪ ಬಿಸಿ ಮಾಡಿ ನಾವೇನಾರ ತೊಯ್ಸಿಟ್ಟು ಇಟ್ವಿ ಅಂತಂದ್ರೆ ಚೆಂದಾಗಿ ಹೂಬತ್ತಿ ಕೂಡ್ತಾವ್ರಿ. ಈ ಕೂಡ್ಲಿಕತ್ತಾವಲ್ಲ ಹಿಂಗೆ. ಅದೇ ನಾವು ಬಿಸಿ ಮಾಡ್ಲಾರ್ದೆ ಹಾಗೆ ಎದ್ದಿ ಚೆಂದಾಗಿ ಇಟ್ವಿ ಅಂತ ತಿಳ್ಕೊರಿ, ಅವು ಸ್ಟ್ರೇಟಾಗಿ ನಿಂದ್ರಂಗಿಲ್ಲ, ಹಿಂಗೆ ಮಲ್ಕೊಂಡು ಬಿಡ್ತಾವಲ್ಲೇ ಹಂಗೆ. ಅದಕ್ಕೆ ಸ್ವಲ್ಪ ತುಪ್ಪ ಬಿಸಿ ಮಾಡಿನಿ ನಾವೇನು ಮಾಡಬೇಕು, ತೊಯ್ಸಿಟ್ಕೋಬೇಕು. ಅಂದ್ರೆ ಚೆಂದಾಗಿ ಕೂಡ್ತಾವೆ, ಒಣಗಿದ ಮೇಲೂ ಅಷ್ಟೇ ಚಂದ ಕೂಡ್ತಾವ್ರಿ ತುಪ್ಪ ಬಿಸಿ ಮಾಡಿದ್ರೆ. ಅದಕ್ಕೆ ತುಪ್ಪ ಬಿಸಿ ಮಾಡೋದು ನೋಡ್ರಿ. ಮತ್ತು ಇನ್ನೊಂದು ಸ್ಪೂನ್ ತೊಗೊಂಡೇನಿಲ್ರಿ, ನಾವು ಊಟ ಮಾಡೋದು ಯಾವುದೂ ದೇವ್ರಿಗೆ ಯೂಸ್ ಮಾಡಬಾರ್ದು, ನಿಮಗೆಲ್ಲ ಗೊತ್ತಿರ್ತದ. ಆದರೂ ಕೂಡ ನನಗೆ ಗೊತ್ತಿದ್ದಷ್ಟು ಒಂಚೂರು ಶೇರ್ ಮಾಡ್ಕೋಬೇಕಲ್ಲ. ಅದಕ್ಕೆ ನಾವು ಏನು ಸ್ಪೂನ್ ತೊಗೊಂಡೇನಿಲ್ರಿ, ಇದನ್ನು ದೇವ್ರಿಗೆ ಅಂತ ಇಟ್ಟಿರ್ತೀವಿ ಒಂದೆರಡು ಸ್ಪೂನ್ ಹೊಸ ತಂದ ತಕ್ಷಣ. ಯಾಕಂದ್ರೆ ಹಿಂಗೆ ತುಪ್ಪದ ಬತ್ತಿ ಎದ್ಲಿಕ್ಕೆ ಎಲ್ಲ ಸರಳ ಆಗ್ತದೆ ಇದು, ಅದ್ರ ಸಲುವಾಗಿ. ಅದೇ ನಾವು ಊಟಕ್ಕೆ ಯೂಸ್ ಮಾಡಿದ್ದು ಎಂಜಲು ಎಲ್ಲ ಚ ಅದು ದೇವ್ರಿಗೆ ಯೂಸ್ ಮಾಡಲಿಕ್ಕೆ ಚಲೋ ಆಗಂಗಿಲ್ಲ. ನಾನು ಒಂದೆರಡು ಸ್ಪೂನ್ ಹಿಂಗೆ ಇಟ್ಕೊಂಡೇನಿ ರೀ, ಒಂದೆರಡು ಅವ ನನ್ನ ಹತ್ರ ಹಿತ್ತಾಳಿನೂ ಅವ. ಅದಕ್ಕೆ ಇದನ್ನ ಇದ್ರ ಬಗ್ಗೆ ಹೇಳಬೇಕಾಗಿತ್ತು ನನಗೆ, ಅದ್ರ ಸಲುವಾಗಿ ಹೇಳಿದೆ ನೋಡ್ರಿ. ಈಗ ತುಪ್ಪದ ಬತ್ತಿ ತೊಯ್ಸಿಟ್ಟು ಮತ್ತೇನೇನು ರೆಡಿ ಮಾಡ್ಕೊಂಡೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ಮೊನ್ನೆ ಬನಶಂಕರಿ ಆರತಿ ಹಾಡು ಭಾಳ ಮಂದಿ ಬರೆದು ಹಾಕ್ರಿ ಬರೆದು ಹಾಕ್ರಿ ಅಂತೀರಿ. ನನಗೆ ಬರೀಲಿಕ್ಕೆ ಆಗಂಗಿಲ್ಲ, ಹಾಡ್ತೀನಿ, ನೀವ ಬರ್ಕೊಂಬಿಡ್ರಿ.
ಮಂಗಲಂ ಜಯ ಮಂಗಲಂ ಮಂಗಲಬನದ ಶಂಕರಿಗೆ ಮಂಗಲ ಶಾಖಾಂಬರಿಗೆ ಮಂಗಲಂ ಜಯ ಮಂಗಲಂ. ಕಾಲಲಂದಿಗೆ ಕೈಯಲ್ಲಿ ಕಂಕಣ ಲಲಾಟ ಚಂದ್ರಮ ನಿಟ್ಟಿಹಳೆ, ಹೊಳೆವ ಕಾಂತಳೆ ಹೊಳೆವ ಮುತ್ತಿನ ವಾಲೆಗಳೇ, ಒಳ ಹೊರಗೆ ತಾ ಪ್ರಭೆಯ ತೋರಿ ವಾಲಾಡುತ್ತ ತಾನಗುವವಳೆ ಮಂಗಲಂ ಜಯ ಮಂಗಲಂ. ಪಂಚರತ್ನದ ಪದಕವನಿತ್ತು ವೃಕ್ಷಸ್ಥಲದಲ್ಲಿ ಕುಳಿತಿಹಳೆ, ಮಿಂಚಿನ ಮೂಗುತಿ ಮಿಗಿಲಾದ ಆಭರಣ ತೊಟ್ಟಿಹಳೆ, ಸ್ವಚ್ಛದ ಕುಚಗಳ ಮಿಡಿಯುತ ಸದಾ ಮರ್ದನ ಮಾಡುವಳೆ ಮಂಗಲಂ ಜಯ ಮಂಗಲಂ. ರನ್ನದ ಉಡುಗರೆ ಚಿನ್ನದ ಕುಂಡಲ ಹೊನ್ನಿನ ಡಾಬಾ ನಿಟ್ಟಿಹಳೆ, ಎಣಿಕೆ ಇಲ್ಲದೆ ಮಾಣಿಕ್ಯ ಸರಗಳ ಅಡಿಗಡಿಗೆ ತಾ ಹಾಕಿಹಳೆ, ಬದಾಮಿಪುರದಲ್ಲಿ ನೆಲೆಸಿರುವ ಬನಶಂಕರಿಗೆ ಮಂಗಲಂ ಜಯ ಮಂಗಲಂ. ಮಂಗಲ ಬನದ ಶಂಕರಿಗೆ ಮಂಗಲ ಶಾಖಾಂಬರಿಗೆ ಮಂಗಲಂ ಜಯ ಮಂಗಲಂ. ನಮ್ಮ ಕುಲದೇವರು ಬನಶಂಕರಿ ಅಲ್ರಿ ಹಾಡಿದ್ದೆ. ನಮ್ಮ ಅತ್ತೆ ನಾನು ಕೂಡ ಅವತ್ತು ಮೊನ್ನೆ ಹಾಡಿದ್ವಿ. ಅದನ್ನು ಕೇಳಿ ಭಾಳ ಮಂದಿ ಹೇಳಿದ್ರಿ. ಅದಕ್ಕೆ ಈ ಸಣ್ಣದದ ರೀ, ಭಾಳ ಸಣ್ಣದದ, ನೀವೇ ಬರ್ಕೊಂಡು ಬಿಡ್ರಿ ಕೇಳಿ. ಮತ್ತು ಈಗೇನದ ಗೆಜ್ಜೆ ವಸ್ತ್ರಕ್ಕೆ ಕೆಂಪು ಹಚ್ಲಿಕತ್ತೀನಿ. ಅಂದ್ರೆ ಸ್ವಲ್ಪ ಅರಿಶಿನ ಕುಂಕುಮ ಪ್ರಮಾಣ ಜಾಸ್ತಿ. ಅದನ್ನು ಕೂಡ ನಾವು ತುಪ್ಪದೊಳಗೆ ಚೆಂದಾಗಿ ಹಿಂಗೆ ಕಲಿಸ್ಕೊಂಡು, ಈಗ ನೋಡಿದ್ರೆಲ್ಲ ನಾನು ಸ್ಪೂನ್ದೊಳಗೆ ಕಲ್ಸ್ಕೊಳಿಕತ್ತೀನಲ್ರಿ, ಹಂಗೆ ಕಲಿಸ್ಕೊಂಡು ಹಚ್ಚೋದು ನೋಡ್ರಿ. ಇಷ್ಟು ಆದಮೇಲೆ ಎಲ್ಲ ರೆಡಿ ಹಿಂಗೆ ರೆಡಿ ಇಟ್ಕೊಂಡ್ಬಿಡ್ತೀನಿ ರೀ. ಅದಕ್ಕೆ ಪೂಜೆ ಭಾಳ ಫಾಸ್ಟಾಗಿ ಆಗಿಬಿಡ್ತದೆ. ಇಷ್ಟು ರೆಡಿ ಹಿಂದಿನ ದಿವಸ ನಾವು ಇಟ್ಕೊಂಡ್ವಿಲ್ರಿ. ಭಾಳ ಮಂದಿ ಹೆಂಗೆ ರೆಡಿ ಇಟ್ಕೋತೀರಿ ಹೆಂಗೆ ರೆಡಿ ಇಟ್ಕೋತೀರಿ ಅಂತ ಕೇಳ್ತಿರ್ತೀರಿ. ಅದಕ್ಕೇನದ ಇಷ್ಟೆಲ್ಲ ನಾವು ಚೆಂದಾಗಿ ರೆಡಿ ಇಟ್ಕೊಂಡ್ವಿಲ್ರಿ. ಇಟ್ಕೊಂಡ ತಕ್ಷಣ ಏನಾಗ್ತದೆ, ನೆಕ್ಸ್ಟ್ ಡೇ ನಮಗೆ ಏನು ಮರ್ತೆ ಏನು ಬಿಟ್ಟೆ ಅನ್ನೋದಿರಂಗಿಲ್ಲ. ಬರೀ ಒಂದು ಹೂ, ಒಂದು ಫ್ರೆಶ್ ಹೂ ಇಟ್ಕೊಂಡು ನಾವು ಪೂಜೆ ಸ್ಟಾರ್ಟ್ ಮಾಡೋದು ನೋಡ್ರಿ. ಈಗ ಇಷ್ಟು ಎಲ್ಲ ಕೆಂಪು ಹಚ್ಚಿ ತೆಗೆದು ಹದಿನೆಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರ ನಾನು ಕಟ್ ಮಾಡಿ ಇಟ್ಕೊಂಡು ಬಿಡ್ತೀನಿ ನೋಡ್ರಿ. ಅಂದರೂ ಒಂದಿಷ್ಟು ಕ್ವಶನ್ಸ್ ಇದ್ದೇ ಇರ್ತಾವೆ. ನೀವು ಒಂದೇ ಕಾಯಿ ನಾಲ್ಕು ವಾರ ಉಪಯೋಗಿಸ್ಬೇಕಾ ಅಂತ. ಹೌದ್ರಿ, ಒಂದೇ ಕಾಯಿನೇ ನಾಲ್ಕು ವಾರ ಉಪಯೋಗಿಸಿ ಶುಕ್ರವಾರ ಒಂದು ದಿವಸ ಪೂಜಾ ತೆಗಿಯೋಂಗಿಲ್ಲ, ಹೂವು ಅಷ್ಟೇ ಚೇಂಜ್ ಮಾಡೋದು. ಶನಿವಾರ ದಿವಸ ಅದನ್ನು ಪೂಜೆಯನ್ನು ಎಲ್ಲ ತೆಗೆದು ನಾವು ಕಾಯಿ ಒಡೆದು ಲಾಸ್ಟ್ರೆ ನಾಲ್ಕನೇ ವಾರ ಆದ ತಕ್ಷಣ ಕಾಯಿ ಒಡೆದು ಅದನ್ನು ಅದರಲ್ಲೇ ಒಂದೇನಾದರೂ ಸ್ವೀಟ್ ಮಾಡಿ ಮನೆ ಮಂದಿ ಎಲ್ಲ ಊಟ ಮಾಡೋದು ನೋಡ್ರಿ. ಮತ್ತು ಒಬ್ಬೊಬ್ರು ಊರಿಗೆ ಹೋಗ್ತಿರ್ತೀವಿ, ಹೆಂಗೆ ಮಾಡೋದು ಅಂತೀರಿ. ಎರಡೇ ಮಾಡಿದರೂ ನಡೀತದೆ, ಫಸ್ಟ್ ಒಂದು ಲಾಸ್ಟ್ ಒಂದು, ಅಥವಾ ಲಾಸ್ಟ್ ಎರಡು ಹಂಗೆ ಮಾಡಿದರೂ ನಡೀತದೆ. ನಿಮಗೆ ಅನುಕೂಲ ಆದಂಗೆ ಮಾಡಿರಿ. ಆದರೆ ಇದು ಭಾಳ ಅಂದ್ರೆ ಭಾಳ ಫಲವನ್ನು ಕೊಟ್ಟದ, ತಪ್ಪಿಸ್ಲಿಕ್ಕೆ ಹೋಗಬೇಡ್ರಿ. ಮತ್ತು ಒಬ್ಬೊಬ್ಬರು ಉಪವಾಸ ನಮ್ಗೆ ಸಾಯಂಕಾಲದವರೆಗೂ ಅಂದ್ರೆ ಅವಲಕ್ಕಿ ಹಂಗೆ ತಿನ್ಲಿಕ್ಕೆ ಬರ್ತದ್ರಿ. ಹಣ್ಣು, ಹಾಲು, ಅವಲಕ್ಕಿ ಉಪ್ಪು ಇರ್ಲಾರ್ದ ಮಾಡ್ಬೇಕೇನಂತ ಅದನ್ನೂ ಕ್ವಶನ್ ಬಂದದ್ರಿ. ಹಂಗೇನೂ ಸಂಬಂಧ ಇಲ್ರಿ. ಬಹಳ ಸರಳವಾಗಿ ಅದ ಭಕ್ತಿಯಿಂದ ಮಾಡುವಂಥ ಪೂಜಾ ನೋಡ್ರಿ ಇದು. ನೋಡ್ರಿ, ಒಂದ್ ತಟ್ಟಿ ಒಳಗ ಗೆಜ್ಜೆ ವಸ್ತ್ರ ಮತ್ತು ಆರತಿ ಮಾಡಲಿಕ್ಕೆ ಎರಡು ತುಪ್ಪದ ಬತ್ತಿ ಒಂದು ನಿಲಂಜನ್ದಾಗ ಹಾಕಿಟ್ಕೊಂಡೆ. ಎರಡು ಏನದ ನಾವು ಮೊದಲೇ ಪೂಜಾ ಸ್ಟಾರ್ಟ್ ಮಾಡಿದ ತಕ್ಷಣನೇ ಹಚ್ಚಿ ಇಟ್ಕೊಳ್ಳೋದು. ಮತ್ತು ಇಂಥ ಟೊಂಗೆಗಳು ನೋಡ್ರಿ, ಐದು ಥರ ಅಂದ್ರೆ ಹಣ್ಣು ಮತ್ತು ಹೂವು, ಹೂವಿನ ಗಿಡ ಮತ್ತು ಹಣ್ಣಿನ ಗಿಡದ್ದು ಟೊಂಗೆಗಳು ಐದು ಥರ. ಅದರೊಳಗೆ ಮಾವಿನ ಗಿಡ ಮಾತ್ರ ಒಂದು ಕಂಪಲ್ಸರಿ ಸೇಮ್ ಇರಬೇಕು. ಉಳಿದೆಲ್ಲ ಹಣ್ಣು ಮತ್ತು ಹೂವಿನ ಬೇರೆ ಬೇರೆ ಇದ್ರೆ ನಡೀತದ ನೋಡ್ರಿ. ಹೂವು ಹಣ್ಣು ಬೇರೆ ಬೇರೆ ಇದ್ರೆ ನಡೀತದ, ಆದ್ರೆ ಮಾವಿನ ಗಿಡದ್ದು ಒಂದು ಟೊಂಗೆ ಮಾತ್ರ ಸೇಮ್ ಇರಬೇಕು. ಆಮೇಲೆ ಒಂದು ರೂಪಾಯಿ ನಾಣ್ಯ ಮತ್ತು ಒಂದು ಬೆಟ್ಟಡಿಕೆ, ಇವನ್ನೇನದ ತಂಬಿಗೆ ಒಳಗೆ ತಾಮ್ರ, ಹಿತ್ತಾಳೆ, ಬೆಳ್ಳಿ ಈ ಮೂರರೊಳಗೆ ಯಾವುದು ಬೇಕಾದರೂ ನೀವು ತಂಬಿಗೆ ಯೂಸ್ ಮಾಡ್ಬೋದು. ಒಂದು ಒಂದು ಕಾಯಿ ಒಡಿಲಿಕ್ಕೆ, ಪೂಜೆ ಆದ ತಕ್ಷಣ ಒಡಿಲಿಕ್ಕೆ ಒಂದು ಕಾಯಿ ಫುಲ್ ಸುಲಿಲಾರ್ದು ಒಂದು ಕಾಯಿ ಹೂವು, ಮತ್ತು ಉಡಿ ತುಂಬಲಿಕ್ಕೆ ಅರಿಶಿನ ಬೇರು, ಅಡಿಕೆ, ಒಂದು ರೂಪಾಯಿ ನಾಣ್ಯ, ಮತ್ತು ಎಲಿ ಅಡಿಕೆ, ಮತ್ತು ಯಾವ ಅಕ್ಕಿ, ಯಾವುದಾದ್ರೂ ಒಂದಿಷ್ಟು ಹಣ್ಣುಗಳು ಇಷ್ಟಿಡೋದು. ಆಮೇಲೆ ದೀಪ, ಎರಡು ದೀಪಗಳನ್ನು ನಾವು ದೀ ದೀಪಸ್ತಂಭ ಅಂತ ಇಡ್ತೀವಲ್ರಿ, ಎರಡು ದೀಪಗಳನ್ನು ಎಡಕ ಬಲಕ ದೇವಿ ಎಡಕ ಬಲಕ ಹಚ್ಚಿಡುದು. ಇಷ್ಟು ತಯಾರಿ ಅದ. ಮತ್ತು ಇದ್ರ ಜೊತೆ ಜೊತೆಗೆ ಮಂಗಳಸೂತ್ರ ರೀ. ಮನೆಯೊಳಗೆ ಒಬ್ಬೊಬ್ರಿಗೆ ಮಂಗಳಸೂತ್ರ ದೇವಿಗೆ ಮದ್ ದಿನ ಅಂದ್ರೆ ಶುಕ್ರವಾರಕ್ಕೊಮ್ಮೆ ಪೂಜೆ ಮಾಡೋ ಲಕ್ಷ್ಮಿಗೆ ಹಾಕಿದ್ವಿ ಅಂತಂದ್ರೆ ಅರಿಶಿನ ಬೇರು ಐದು ಎಳೆ ಅಥವಾ ಏಳು ಎಳೆ ದಾರ ತಗೊಂಡು ಅದಕ್ಕೆಲ್ಲ ಅರಿಶಿನ ಹಚ್ಚಿ ಅದಕ್ಕೇನದ ಅರಿಶಿನ ಬೇರು, ಮಕ್ಕಳಿದ್ದ ಅರಿಶಿನ ಬೇರು ಕಟ್ಟಿ ನಾವು ಐದು ಗಂಟೆ ಹಾಕಿ ಕಟ್ಟಿ ಕಟ್ಟೋದು ನೋಡ್ರಿ. ನೋಡಿದ್ರಲ್ಲ, ಮತ್ತೇನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮಾಡ್ರಿ, ನಾನು ಆನ್ಸರ್ ಮಾಡಿ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹೊಸದಾಗಿ ನೋಡ್ಲಿಕ್ಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಶೇರ್ ಮಾಡ್ರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.